ನೀವು ಪ್ರೆಗ್ನೆನ್ಸಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ನಿಮ್ಮ ಫಲವತ್ತತೆ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವೊಂದು ರಕ್ತ ಪರೀಕ್ಷೆ, ಸ್ಕ್ಯಾನ್ಗಳು ಮಾಡಬೇಕಾಗತ್ತೆ. ಇದರ ಆಧಾರದ ಮೇಲೆ ಸರಿಯಾದ ಚಿಕಿತ್ಸೆನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಈ ಪರೀಕ್ಷೆಗಳು ತುಂಬ ಸಹಾಯ ಮಾಡುತ್ತವೆ. ನಮಸ್ಕಾರ, ನಾನು ಡಾಕ್ಟರ್ ಅನುಪಮಾ ಸಂತೋಷ್, ಆಯುರ್ವೇದಿಕ್ ಫರ್ಟಿಲಿಟಿ ಡಾಕ್ಟರ್, ಅಂದರೆ ದಂಪತಿಗಳಿಗೆ ಸಂತಾನ ಪ್ರಾಪ್ತಿ ಚಿಕಿತ್ಸೆ ಕೊಡುವ ಆಯುರ್ವೇದ ವೈದ್ಯೆ. ಬೆಂಗಳೂರಿನಲ್ಲಿರುವ Shreshtha Ayurveda ಸೆಂಟರ್ನಲ್ಲಿ ಐನೂರಕ್ಕೂ ಹೆಚ್ಚು ದಂಪತಿಗಳು ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಿ ಆರೋಗ್ಯವಂತ ಮಕ್ಕಳನ್ನ ಪಡ್ಕೊಂಡಿದ್ದಾರೆ. ಹಾಗಾದರೆ ಯಾವುದೇ ಈ ಪರೀಕ್ಷೆಗಳು ಮತ್ತು ಯಾವಾಗ ಇದನ್ನ ಮಾಡಬೇಕು ಅಂದರೆ, ಸ್ತ್ರೀಯರಿಗೆ ಮುಟ್ಟಿನ ಎರಡನೇ ಅಥವಾ ಮೂರನೇ ದಿನ, ಅಂದರೆ period second day third day ರಕ್ತ ಪರೀಕ್ಷೆಗಳು, ಅಂದರೆ ಹಾರ್ಮೋನ್ ಪ್ರೊಫೈಲ್, ಥೈರಾಯ್ಡ್ ಪ್ರೊಫೈಲ್, ವೈಟಮಿನ್ಗಳು, ರಕ್ತದಲ್ಲಿರುವ ಸಕ್ಕರೆ ಅಂಶ, ಸಿ ಬಿ ಸಿ ಮತ್ತು ಗರ್ಭಾಶಯದ ಸ್ಕ್ಯಾನ್ ಮಾಡಿ ಇ ಎಫ್ ಸಿ ತಿಳ್ಕೋಬೇಕು. ನಂತರ ಏಳನೇ ಮತ್ತು ಒಂಬತ್ತನೇ ದಿನದ ಒಳಗೆ ಎಚ್ ಎಸ್ ಜಿ ಮಾಡಿ ನಿಮ್ಮ ಫೆಲೋಪಿಯನ್ ಟ್ಯೂಬ್ಸ್ ಓಪನ್ ಆಗಿದೆಯಾ ಅಂತ ತಿಳ್ಕೋಬೇಕು. ಯಾಕಂದರೆ ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗೋದಕ್ಕೆ ಟ್ಯೂಬ್ಸ್ ಓಪನ್ ಆಗಿರಬೇಕು. ನಂತರ ಫಾಲಿಕ್ಯುಲರ್ ಸ್ಕ್ಯಾನ್ ಮಾಡಿ ನಿಮ್ಮ ಅಂಡಾಶಯ ಮೊಟ್ಟೆ ಬಿಡುಗಡೆ ಮಾಡ್ತಾ ಇದೆಯಾ ಇಲ್ವಾ ಅಂತ ಪತ್ತೆ ಮಾಡಬೇಕು. ಪುರುಷರಿಗೂ ಕೂಡ ಹಾರ್ಮೋನ್ ಪ್ರೊಫೈಲ್, ಥೈರಾಯ್ಡ್ ಪ್ರೊಫೈಲ್, ವಿಟಮಿನ್ಗಳು, ರಕ್ತದ ಸಕ್ಕರೆ ಅಂಶ, ಸಿ ಬಿ ಸಿ ಎಲ್ಲ ರಕ್ತ ಪರೀಕ್ಷೆ ಮಾಡಿ ಮುಖ್ಯವಾಗಿ ವೀರ್ಯಾಣು ಪರೀಕ್ಷೆ ಅಂದರೆ ಸೀಮನ್ ಅನಾಲಿಸಿಸ್ ಮಾಡಲೇಬೇಕು. ನಿಮ್ಮ ಪ್ರೆಗ್ನೆಂಟ್ ಆಗುವ ಪ್ರಯತ್ನದಲ್ಲಿ ಯಶಸ್ವಿ ಆಗಬೇಕು ಅಂದರೆ ನೀವು ಎಲ್ಲ ಅಗತ್ಯ ಪರೀಕ್ಷೆಗಳನ್ನ ಮಾಡಿದ್ದೀರಾ ಅಂತ ನೋಡಿ ಖಚಿತ ಮಾಡ್ಕೊಳ್ಳಿ. ಪರೀಕ್ಷೆಗಳ ವಿವರ ಏನಾದರೂ ಪಟ್ಟಿ ನಿಮಗೆ ಬೇಕಾದಲ್ಲಿ ನಮಗೆ ವಾಟ್ಸ್ಯಾಪ್ ಮಾಡಿ. ಮಗು ಆಗೋದು ಖಂಡಿತ ಮುಖ್ಯ, ಆರೋಗ್ಯವಂತ ಮಗು ಆಗೋದು ಅದಕ್ಕಿಂತ ಮುಖ್ಯ ಅಲ್ವಾ? ಆಯುರ್ವೇದದೊಂದಿಗೆ ಆರೋಗ್ಯಕರ ಮಗುವಿಗೋಸ್ಕರ ಪ್ಲಾನ್ ಮಾಡಿ. ಧನ್ಯವಾದಗಳು.